ಸಹೋದರಿ ಮೇಲೆ ಹಲ್ಲೆ ಮಾಡಿ ಅತ್ಯಾಚಾರ ಮಾಡಿದ್ದಾರೆ. ಗ್ಯಾಂಗ್ ರೇಪ್ ಸಂತ್ರಸ್ತ ಮಹಿಳೆ ಸಂಬಂಧಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎರಡು ಸ್ಥಳದಲ್ಲಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಲಾಗಿದೆ. ಮೊದಲ ದಿನ ಹೇಳಿಕೆ ನೀಡದಂತೆ ನಮ್ಮ ಮೇಲೆ ಪ್ರೆಷರ್ ಹಾಕಿದ್ರು, ಒತ್ತಡ ಬಂದಿತ್ತು. ಪ್ರಕರಣದ ಬಗ್ಗೆ ಸರಿಯಾಗಿ ತನಿಖೆ ಮಾಡಬೇಕು, ಸಂತ್ರಸ್ತೆಗೆ ಸರ್ಕಾರಿ ಉದ್ಯೋಗ ಪರಿಹಾರ ಕೊಡಬೇಕು ಅಂತ ಸಂಬಂಧಿಯೊಬ್ಬರು ಈಗ ಪ್ರತಿಕ್ರಿಯೆ ನೀಡಿದ್ದಾರೆ. ಸಂತ್ರಸ್ತೆಗೆ ಗೌರ್ಮೆಂಟ್ ಜಾಬ್ ಕೊಡಬೇಕು, ಪರಿಹಾರ ಕೊಡಬೇಕು. ಸಂತ್ರಸ್ತೆಯ ಪರಿಸ್ಥಿತಿ ಬಹಳ ಕೆಟ್ಟದಾಗಿದೆ. ಸಂತ್ರಸ್ತೆಗೆ ಆಸ್ಪತ್ರೆಗೆ ದಾಖಲಿಸಿ ಸೂಕ್ತ ಚಿಕಿತ್ಸೆ ಕೂಡ ಕೊಡಿಸಬೇಕು. ಬೆದರಿಕೆ ಹಾಕಿದ್ರು ಕೂಡ ನಾವು ಅಂಜೋದಿಲ್ಲ ಅಂತ ಗ್ಯಾಂಗ್ ರೇಪ್ನ ಸಂತ್ರಸ್ತ ಮಹಿಳೆಯ ಸಂಬಂಧಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆರಂಭದಲ್ಲಿ ನಮಗೆ ಬೆದರಿಕೆ ಇತ್ತು, ಆದ್ರೆ ಈಗ ನಾವು ಬೆದರಿಕೆಗೆಲ್ಲ ಹೆದರೋದಿಲ್ಲ, ಜಗ್ಗೋದಿಲ್ಲ ಅಂತ ಹೇಳಿದ್ದಾರೆ. ನಮ್ಮ ಪ್ರತಿನಿಧಿ ಸಂಬಂಧಿಕರನ್ನ ಈ ಬಗ್ಗೆ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ರು ಬನ್ನಿ ನೋಡೋಣ.
ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತಹ ಗ್ಯಾಂಗ್ ರೇಪ್ ಪ್ರಕರಣವನ್ನ ರಾಜ್ಯ ಸರ್ಕಾರ ಮುಚ್ಚಿ ಹಾಕಲು ಮುಂದಾಗುತ್ತಿದೆಯಾ ಅನ್ನುವಂಥ ಅನುಮಾನ ಹುಟ್ಟುತ್ತದೆ. ಹೀಗಾಗಿ ಆ ಸಂಬಂಧಿಕರು ಈಗ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ನೀಡಲಿಕ್ಕೆ ಬಂದಿದ್ದಾರೆ. ಏಕಾಏಕಿ ನಿನ್ನೆ ಸಂತ್ರಸ್ತೆ ಕುಟು ಏನು ಮಹಿಳಾ ಸಾಂತ್ವನದಲ್ಲಿ ಇರುವಂತಹ ಮಹಿಳೆಯನ್ನ ಸಿರ್ಸಿಗೆ ಹೋಗಿ ಬಿಟ್ಟು ಬಂದಿದ್ರು. ಹೀಗಾಗಿ ಎಲ್ಲೋ ಒಂದು ಕಡೆ ಸಂತ್ರಸ್ತೆಗೆ ಚಿಕಿತ್ಸೆ ನೀಡುವುದನ್ನ ಬಿಡಿಸಿ ಆರೋಪಿಗಳಿಗೆ ಚಿಕಿತ್ಸೆ ನೀಡ್ತಾ ಇದ್ದಾರೆ ಅನ್ನುವಂಥ ಅನುಮಾನ ಕಾಡ್ತಾ ಇದೆ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ಕುಟುಂಬಸ್ಥರು ನಮ್ಮ ಜೊತೆಗಿದ್ದಾರೆ. ಸರ್, ಸಂತ್ರಸ್ತೆಯನ್ನ ನಿಮ್ಮ ಸಹೋದರಿನ ಯಾವಾಗ ಮನೆಗೆ ಕರ್ಕೊಂಡ್ಬಂದ್ರು?
ನಿನ್ನೆ ಕಡೆ ಸಂಡೇ ಸಂಡೇ ಬೆಳಿಗ್ಗೆ ಕರ್ಕೊಂಡು ಹೋಗಿದ್ದಾರೆ. ಮತ್ತು ಕರ್ಕೊಂಡೋಗಿ ಮನೆಗೆ ಬಿಟ್ಟು ಅವ್ರ ಕೆಲಸ ಅವ್ರು ಮಾಡಿದ್ದಾರೆ. ಹೀಗೆ ಮುಂದೆ ಏನಿದ್ದಿದ್ದು ನಾವು ನಮ್ಮ ಸರ್ಕಾರ ಹತ್ರ ಬೇಡಿಕೆ ಇಟ್ಕೊಂಡು ಅವ್ರ ಬಗ್ಗೆ ಒಂದು ಚ ಒಳ್ಳೆಯ ವಿಚಾರ ಮಾಡಬೇಕಂತ ಬಂದಿದ್ದೇವೆ. ಮತ್ತು ಯಾರ ಮೇಲೆ ನಾವು ಉದ್ದೇಶವಾಗಿ ಬರಲಿಲ್ಲ, ಯಾರ ಮೇಲೆ ನಾವು ಆರೋಪ ಮಾಡ್ಲಿಕ್ಕೆ ಬರಲಿಲ್ಲ. ನಾವು ಆ್ಯಕ್ಚುಲಿ ಮಾಡ್ಲಿಕ್ಕೆ ಬಂದು ಹೇಳಿದರೆ ನಮ್ಮ ಹುಡುಗಿ ಭಾಳ ಕೆಟ್ಟ ಪರಿಸ್ಥಿತಿಯಲ್ಲಿದೆ. ಅದಕ್ಕೆ ಒಂದು ಅದಕ್ಕೆ ಸಣ್ಣ ಮಗು ಇದೆ, ಅದ್ರ ಗಂಡನು ಪಾಪ ದುಡಿಯೋದಿಲ್ಲ, ಅವ್ರಿಗೆ ಆರಾಮಿರೋದಿಲ್ಲ. ಅದಕ್ಕೆ ಒಂದು ಪರಿಹಾರ, ಅದಕ್ಕೊಂದು ನಮ್ಮ ಮೈನಾರಿಟಿಯಿಂದ ಒಂದು ಏನಾದರೂ ಸಣ್ಣ ಪುಟ್ಟ ಕೆಲಸ ಸಿಗಲಿ ಅಂತ ನಾವು ಸಿ ಎಮ್ ಸಾಹೇಬರಿಗೆ ಭೇಟಿಯಾಗಿ ಒಂದು ಮನವಿ ಕೊಡಲಿಕ್ಕೆ ಬಂದೇವೆ.
ಏನ್ ಏನೆಲ್ಲ ಬೇಡಿಕೆಗಳು ಅದಾವ ನಿಮ್ಮ ಪರಿಹಾರ ಅಂದ್ರೆ?
ಪರಿಹಾರ ಅಂದರೆ ನಮಗೆ ಅವರು ಬೇಡಿಕೆ ಅಂದರೆ ಈಗ ಅವರ ಜೀವನ ಈಗ ಮುಂದೆ ಹ್ಯಾಂಗೆ ನಡಿಬೇಕು, ಅದರ ನಂತರ ಅವರಿಗೊಂದು ಸಣ್ಣ ಪುಟ್ಟ ಕೆಲಸ ಕೊಟ್ಟರೆ ಅವನ ಜೀವನ ನಡೆದು ಹೋಗ್ತದೆ. ಅವ್ರಿಗೆ ಮನೆಯಿಲ್ಲ ಇರಲಿಕ್ಕೆ, ಆ ತಾಯಿ ಮನೆಯಲ್ಲಿ ಇತ್ತದು ಮ ಗಂಡನೇ ತಗೊಂಡು ಆ ಪರಿಸ್ಥಿತಿ ಒಳಗೆ ಅವರು ಏನು ಜೀವನ ಮಾಡಬೇಕಂತ ಸಿ ಎಮ್ ಸಾಹೇಬರಿಗೆ ನಾವು ಇಷ್ಟೆಲ್ಲ ಮನವಿಯಲ್ಲಿ ಬರೆದಿದ್ದೇವೆ. ಆ ಸಿ ಎಮ್ ಸಾಹೇಬರು ಆ ಮನವಿ ನೋಡಿ ಅದರ ಬಗ್ಗೆ ಏನು ಇದು ಮಾಡ್ತಾರೆ ಅವ್ರ ಮೇಲೆ ಬಿಟ್ಟಿದ್ದು.
ಅಮ್ಮ, ನಿಮ್ಮೆದುರಿಗೆ ನಿಮ್ಮ ನಿಮ್ಮ ಸಹೋದರಿ ಏನು ಹೇಳ್ಕೊಂಡ್ಲು, ಎಷ್ಟು ನೋವಾಗಿದೆ ಅಂತ
ಎಲ್ಲ ಹೇಳ್ತು. ಹಿಂಗೆ ಕಾಣಿಗೆಲ್ಲ ಅಲ್ಲೇ ಮತ್ತೆ ಹಿಡ್ಕೊಂಡು ನಾವು ಹೊಡ್ದು ಬಡ್ದು ಎಲ್ಲ ಮಾಡ್ಯಾರೆ, ಸಿಕ್ಕಾಪಟ್ಟೆ ಹೊಡೆದಾರೆ. ಕಡೆಗೆ ಅಲ್ಲಿಂದ ಮತ್ತೆ ಕಾಣಿಗೆಲ್ಲ ಕರ್ಕೊ ಹೋಗಾರೆ ಬೈಕಿನ ಮೇಲೆಲ್ಲ. ಅದು ಬಿತ್ತು, ಬಿದ್ದರೂ ಮತ್ತೆ ಎತ್ಕೊಂಡು ಕರ್ಕೊ ಹೋಗಾರಂತೆ. ಕಡೆಗೆ ಮತ್ತೆ ಅಲ್ಲಿಂದ ಮತ್ತೆ ಕಾರಿಗೆ ಕರ್ಕೊ ಹೋಗಾರೆ. ಕಾಣಿಗೆ ಕರ್ಕೊ ಹೋಗಿ ಸಿಕ್ಕಾಪಟ್ಟೆ ಹೊಡೆದು ಬಡ್ದೆಲ್ಲ ರೇಪ್ ಎಲ್ಲ ಮಾಡಿಬಿಟ್ಟಾರೆ.
ಕಡೆಗೆ ಅವರೇ ಮತ್ತು ಹೀಗೆಲ್ಲ ಕೆಲಸ ಎಲ್ಲ ಆದಮೇಲೆ ಕಡೆಗೆ ಮತ್ತೆ ಅವರೇ ಬಂದು ಕರ್ಕೊ ಹೋಗಿ ಯಾರೋ ಬೇರೆಯವರು ಕರ್ಕೊಬಂದು ಬಿಟ್ಟು ಹೋಗಾರೆ. ಅವಳು ಮನೆಗೆ ಬರೋದು ಪರಿಸ್ಥಿತಿಯಲ್ಲಿ ಇಲ್ಲಾಗಿತ್ತು. ಬೇರೆಯವರು ಯಾರೋ ಹಾಂ ಉಳಿದಿದ್ದೇ ಹೆಚ್ಚು, ಮತ್ತು ಬೇರೆಯವರು ಯಾರೋ ಗಂಡು ಮಕ್ಕಳು ಬಂದು ಅದ್ರ ಜೀವ ಕಾಪಾಡಾರೆ, ಬಸ್ಸೆಲ್ಲ ಹತ್ಕೊಟ್ಟು ಹೋಗೋರಂತೆ. ಅಷ್ಟೇ, ಸಿಕ್ಕಾಪಟ್ಟೆ ನೋವಾಗ್ಬಿಟ್ಟದೆ.
ಈಗ ಒಟ್ಟಾರೆ ನೊಂದ ಕುಟುಂಬದವರು ಇಂದು ಸಿಎಂ ಅನ್ನ ಪರಿಹಾರಕ್ಕಾಗಿ ಅಂಗಲಾಚಿಕೊಂಡು ಈಗ Haveri ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ನರಸೀಪುರದಲ್ಲಿ ಏನು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ, ಆ ನರಸೀಪುರದ ಹೆಲಿಪ್ಯಾಡ್ಗೆ ಆಗಮಿಸಿರುವಂಥದ್ದು ಒಂದು ಮನವಿ ಪತ್ರವನ್ನ ಹಿಡಿದುಕೊಂಡು ಬಂದಿರುವಂಥದ್ದು. ಯಾವುದೇ ಕಾರಣಕ್ಕೂ ಆರೋಪಿಗಳನ್ನ ಬಿಡಬಾರ್ದು, ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಜೊತೆಗೆ ಸಂತ್ರಸ್ತೆ ಮಹಿಳೆ ಏನಿದ್ದಾಳೆ ಅವಳು ಆರ್ಥಿಕವಾಗಿ ದುರ್ಬಲ ಇದ್ದಾರೆ, ಅವರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಪರಿಹಾರ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನು ಆಗ್ರಹ ಮಾಡ್ತಾ ಇರುವಂಥದ್ದು, ಜೊತೆಗೆ ಚಿಕಿತ್ಸೆ ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಗ್ರಹ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಅಣ್ಣಪ್ಪ ಬರ್ಕಿ, ಟಿವಿ ನೈನ್, Haveri.